ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ಲ ಲಾಗೆ ಲಾ ಒತ್ತಕ್ಷರ ಪದಗಳನ್ನು ನೋಡೋಣ. ಲಾ ಒತ್ತಕ್ಷರ ಪದವು ಸಜಾತಿ ಒತ್ತಕ್ಷರದ ಉದಾಹರಣೆಯಾಗಿದೆ. ಲಾ ಒತ್ತಕ್ಷರ ಪದಗಳು: ಇಲ್ಲ, ಲಾಗೆ ಲಾ ಒತ್ತಕ್ಷರ ಇಲ್ಲ. ಗೊಲ್ಲ, ಲಾಗೆ ಲಾ ಒತ್ತಕ್ಷರ ಗೊಲ್ಲ. ಬೆಲ್ಲ, ಲಾಗೆ ಲಾ ಒತ್ತಕ್ಷರ ಬೆಲ್ಲ. ಎಲ್ಲ, ಲಾಗೆ ಲಾ ಒತ್ತಕ್ಷರ ಎಲ್ಲ. ಜಿಲ್ಲಾ, ಲಾಗೆ ಲಾ ಒತ್ತಕ್ಷರ ಜಿಲ್ಲಾ. ಅಲ್ಲಿ, ಲೀಗೆ ಲಾ ಒತ್ತಕ್ಷರ ಅಲ್ಲಿ. ಇಲ್ಲಿ, ಲೀಗೆ ಲಾ ಒತ್ತಕ್ಷರ ಇಲ್ಲಿ. ಎಲ್ಲಿ, ಲೀಗೆ ಲಾ ಒತ್ತಕ್ಷರ ಎಲ್ಲಿ. ಗಿಲ್ಲಿ, ಲೀಗೆ ಲಾ ಒತ್ತಕ್ಷರ ಗಿಲ್ಲಿ. ಚೆಲ್ಲಿ, ಲೀಗೆ ಲಾ ಒತ್ತಕ್ಷರ ಚೆಲ್ಲಿ. ಇಲ್ಲ, ಗೊಲ್ಲ, ಬೆಲ್ಲ, ಎಲ್ಲ, ಜಿಲ್ಲ, ಅಲ್ಲಿ, ಇಲ್ಲಿ, ಎಲ್ಲಿ, ಗಿಲ್ಲಿ, ಚೆಲ್ಲಿ. ಜಲ್ಲಿ, ಲೀಗೆ ಲಾ ಒತ್ತಕ್ಷರ ಜಲ್ಲಿ. ನಲ್ಲಿ, ಲೀಗೆ ಲಾ ಒತ್ತಕ್ಷರ ನಲ್ಲಿ. ಡೆಲ್ಲಿ, ಲೀಗೆ ಲಾ ಒತ್ತಕ್ಷರ ಡೆಲ್ಲಿ. ಕೊಲ್ಲಿ, ಲೀಗೆ ಲಾ ಒತ್ತಕ್ಷರ ಕೊಲ್ಲಿ. ಲಿಲ್ಲಿ, ಲೀಗೆ ಲಾ ಒತ್ತಕ್ಷರ ಲಿಲ್ಲಿ. ಹಲ್ಲಿ, ಲೀಗೆ ಲಾ ಒತ್ತಕ್ಷರ ಹಲ್ಲಿ. ಕಲ್ಲು, ಲೂಗೆ ಲಾ ಒತ್ತಕ್ಷರ ಕಲ್ಲು. ಗಲ್ಲು, ಲೂಗೆ ಲಾ ಒತ್ತಕ್ಷರ ಗಲ್ಲು. ಗುಲ್ಲು, ಲೂಗೆ ಲಾ ಒತ್ತಕ್ಷರ ಗುಲ್ಲು. ಗೆಲ್ಲು, ಲೂಗೆ ಲಾ ಒತ್ತಕ್ಷರ ಗೆಲ್ಲು. ಜಲ್ಲಿ, ನಲ್ಲಿ, ಡೆಲ್ಲಿ, ಕೊಲ್ಲಿ, ಲಿಲ್ಲಿ, ಹಲ್ಲಿ, ಕಲ್ಲು, ಗಲ್ಲು, ಗುಲ್ಲು, ಗೆಲ್ಲು. ತುಲ್ಲು, ಲೂಗೆ ಲಾ ಒತ್ತಕ್ಷರ ತುಲ್ಲು. ಜೊಲ್ಲು, ಲೂಗೆ ಲಾ ಒತ್ತಕ್ಷರ ಜೊಲ್ಲು. ಹುಲ್ಲು, ಲೂಗೆ ಲಾ ಒತ್ತಕ್ಷರ ಹುಲ್ಲು. ಹಲ್ಲು, ಲೂಗೆ ಲಾ ಒತ್ತಕ್ಷರ ಹಲ್ಲು. ನಿಲ್ಲು, ಲೂಗೆ ಲಾ ಒತ್ತಕ್ಷರ ನಿಲ್ಲು.
ಬಿಲ್ಲು, ಲೂಗೆ ಲಾವತ್ತಕ್ಷರ ಬಿಲ್ಲು. ಜಿಲ್ಲೆ, ಲೇಗೆ ಲಾವತ್ತಕ್ಷರ ಜಿಲ್ಲೆ. ನಲ್ಲೆ, ಲೇಗೆ ಲಾವತ್ತಕ್ಷರ ನಲ್ಲೆ. ಹುಲ್ಲೆ, ಲೇಗೆ ಲಾವತ್ತಕ್ಷರ ಹುಲ್ಲೆ. ಚಿಲ್ಲರೆ, ಲಾಗೆ ಲಾವತ್ತಕ್ಷರ ಚಿಲ್ಲರೆ. ತುಲ್ಲು, ಜೊಲ್ಲು, ಹುಲ್ಲು, ಹಲ್ಲು, ನಿಲ್ಲು, ಬಿಲ್ಲು, ಜಿಲ್ಲೆ, ನಲ್ಲೆ, ಹುಲ್ಲೆ, ಚಿಲ್ಲರೆ. ಮೆಲ್ಲನೆ, ಲಾಗೆ ಲಾವತ್ತಕ್ಷರ ಮೆಲ್ಲನೆ. ಪಲ್ಲಕ್ಕಿ, ಲಾಗೆ ಲಾವತ್ತಕ್ಷರ ಪಲ್ಲಕ್ಕಿ. ಪಲ್ಲವಿ, ಲಾಗೆ ಲಾವತ್ತಕ್ಷರ ಪಲ್ಲವಿ. ಹಿಂದೆಲ್ಲ, ಲಾಗೆ ಲಾವತ್ತಕ್ಷರ ಹಿಂದೆಲ್ಲ. ಚೆಲ್ಲಾಟ, ಲಾಗೆ ಲಾವತ್ತಕ್ಷರ ಚೆಲ್ಲಾಟ. ಉಲ್ಲಾಸ, ಲಾಗೆ ಲಾವತ್ತಕ್ಷರ ಉಲ್ಲಾಸ. ದಲ್ಲಾಳಿ, ಲಾಗೆ ಲಾವತ್ತಕ್ಷರ ದಲ್ಲಾಳಿ. ಮಲ್ಲಿಗೆ, ಲೀಗೆ ಲಾವತ್ತಕ್ಷರ ಮಲ್ಲಿಗೆ. ಸಲ್ಲಿಸು, ಲೀಗೆ ಲಾವತ್ತಕ್ಷರ ಸಲ್ಲಿಸು. ಕೊಲ್ಲೂರು, ಲೂಗೆ ಲಾವತ್ತಕ್ಷರ ಕೊಲ್ಲೂರು. ಮೆಲ್ಲನೆ, ಪಲ್ಲಕ್ಕಿ, ಪಲ್ಲವಿ, ಹಿಂದೆಲ್ಲ, ಚೆಲ್ಲಾಟ, ಉಲ್ಲಾಸ, ದಲ್ಲಾಳಿ, ಮಲ್ಲಿಗೆ, ಸಲ್ಲಿಸು, ಕೊಲ್ಲೂರು. ಉಲ್ಲೇಖ, ಲೇಗೆ ಲಾವತ್ತಕ್ಷರ ಉಲ್ಲೇಖ. ಪುಲ್ಲಿಂಗ, ಲಿಂಗೆ ಲಾವತ್ತಕ್ಷರ ಪುಲ್ಲಿಂಗ. ಮೂಲಂಗಿ, ಲಂಗೆ ಲಾವತ್ತಕ್ಷರ ಮೂಲಂಗಿ. ಬಲ್ಲವರು, ಲಾಗೆ ಲಾವತ್ತಕ್ಷರ ಬಲ್ಲವರು. ನೆಲ್ಲಿಕಾಯಿ, ಲೀಗೆ ಲಾವತ್ತಕ್ಷರ ನೆಲ್ಲಿಕಾಯಿ. ಸೊಲ್ಲಾಪುರ, ಲಾಗೆ ಲಾವತ್ತಕ್ಷರ ಸೊಲ್ಲಾಪುರ. ಕಲ್ಲಂಗಡಿ, ಲಂಗೆ ಲಾವತ್ತಕ್ಷರ ಕಲ್ಲಂಗಡಿ. ಕಲ್ಲಿದ್ದಲು, ಲೀಗೆ ಲಾವತ್ತಕ್ಷರ ಕಲ್ಲಿದ್ದಲು. ಚೆಲ್ಲಾಪಿಲ್ಲಿ, ಲಾಗೆ ಲಾವತ್ತಕ್ಷರ ಲೀಗೆ ಲಾವತ್ತಕ್ಷರ ಚೆಲ್ಲಾಪಿಲ್ಲಿ. ಸಲ್ಲೇಖನ, ಲೇಗೆ ಲಾವತ್ತಕ್ಷರ ಸಲ್ಲೇಖನ. ಉಲ್ಲೇಖ, ಪುಲ್ಲಿಂಗ, ಮೂಲಂಗಿ, ಬಲ್ಲವರು, ನೆಲ್ಲಿಕಾಯಿ, ಸೊಲ್ಲಾಪುರ, ಕಲ್ಲಂಗಡಿ, ಕಲ್ಲಿದ್ದಲು, ಚೆಲ್ಲಾಪಿಲ್ಲಿ, ಸಲ್ಲೇಖನ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.